ನಮಸ್ಕಾರ, ಹರಿ ಓಂ ವೀಕ್ಷಕರೇ. ಇವತ್ತಿನ ದಿವಸ ಶಂಕರ ಜಯಂತಿಯ ಶುಭಾಶಯಗಳು ಎಲ್ಲ ವೀಕ್ಷಕರಿಗೆ. ತಮಗೆ ತಿಳಿದೇ ಇದೆ, ವಿಶ್ವವಿಖ್ಯಾತವಾದ ಈ ಸುದಿನದಂದು ಪ್ರಪಂಚಾದ್ಯಂತ ಶ್ರೀ ಆದಿಶಂಕರಾಚಾರ್ಯರ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಈಗ ನಾವು ಬೆಂಗಳೂರಿನ ಸದ್ಗುರುಗಳಾದ ಶ್ರೀ ಸುಬ್ಬರಾಯ ಶರ್ಮರವರ ಸಮ್ಮುಖದಲ್ಲಿ ನಡೆಯುತ್ತಿರುವ ವೇದಾಂತ ನಿಲಯ ಜಯನಗರ ಬಸವನಗುಡಿಯಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮಕ್ಕೆ ಹೋಗೋಣ. ತಾವೆಲ್ಲರೂ ಆಗಮಿಸಿ. ಹರಿ ಓಂ, ನಮಸ್ಕಾರ.
ಶ್ರೀ.
ಜಯ ಜಯ ಶಂಕರ ಲೋಕ ಗುರು ಹೇಳಿ. ಭಯಹರ ಶಂಕರ ಭುವನ ಗುರು, ನಿರ್ಗುಣ ಸಗುಣಾಕಾರ ಗುರು, ನಿರ್ಗತ ನಿಖಿಲಾಕಾರ ಗುರು, ಸರ್ಗಸ್ಥಿತಿ ಸಂಹಾರ ಗುರು, ಸರ್ಗಾದಿತ್ರಯ ದೂರ ಗುರು. ಜಯ ಜಯ ಶಂಕರ ಲೋಕ ಗುರು, ಭಯಹರ ಶಂಕರ ಭುವನ ಗುರು, ಗುರು ಗೋವಿಂದ ಛಾತ್ರ ಗುರು, ಗುರು ಕರುಣಾಮೃತ ಪಾತ್ರ ಗುರು, ಸುರ ಪರಮ ಸುರವರ ಪೂಜ್ಯ ಚರಿತ್ರ ಗುರು, ಪರಿಚಿತ ಕಾಶಿ ಕ್ಷೇತ್ರ ಗುರು. ಜಯ ಜಯ ಶಂಕರ ಲೋಕ ಗುರು, ಭಯಹರ ಶಂಕರ ಭುವನ ಗುರು, ಪ್ರಸ್ಥಾನತ್ರಯ ಭಾಷ್ಯ ಗುರು, ಸ್ವಸ್ಥಾನೇಶ್ವ ವಿಸ್ ಉತ್ತಮ ಶಿಷ್ಯಾನ್ವೇಷ್ಯ ಗುರೋ. ಜಯ ಜಯ ಶಂಕರ ಲೋಕ ಗುರು. ಭಯಹರ ಶಂಕರ ಭುವನ ಗುರು. ಶ್ರೀ ಶಂಕರಾಚಾರ್ಯರಿಗೆ ಮಂಗಳಂ ಗುರು ಶ್ರೀ ಶಂಕರಾಚಾರ್ಯರಿಗೆ. ಪ್ರಸ್ಥಾನತ್ರಯ ಭಾಷ್ಯಕಾರ ಜ್ಞಾನ ಭಾಸ್ಕರಗೆ, ಪ್ರಸ್ಥಾನತ್ರಯ ಭಾಷ್ಯಕಾರ ಜ್ಞಾನ ಭಾಸ್ಕರಗೆ, ಭಾಷ್ಯಕಾರ ಪ್ರಿಯಗೆ ಭಾಷ್ಯ ಪ್ರಕಾಶಕಗೆ, ಏ ಭಾಷ್ಯಕಾರ ಪ್ರಿಯಗೆ ಭಾಷ್ಯ ಪ್ರಕಾಶಕಗೆ, ನರಸೀಪುರದ ಸದ್ಗುರು ಶ್ರೀ ಸಚ್ಚಿದಾನಂದೇಂದ್ರರಿಗೆ, ನರಸೀಪುರದ ಸದ್ಗುರು ಶ್ರೀ ಸಚ್ಚಿದಾನಂದೇಂದ್ರರಿಗೆ, ಆಗಮವೇತ್ತನಿಗೆ ಸದ್ಗುರು ಸಂಪ್ರದಾಯ ವಿದಗೆ, ಆಗಮವೇತ್ತನಿಗೆ ಸದ್ಗುರು ಸಂಪ್ರದಾಯ ವಿದಗೆ, ಅಧ್ಯಾರೋಪ ಅಪವಾದವನು ಬೆಳಕಿಗೆ ತಂದವಗೆ. ನಮ್ಮ ಸ್ವಾಮಿಗಳೇ ಮೊಟ್ಟ ಮೊದಲಿಗೆ ಅಧ್ಯಾರೋಪ ಅಪವಾದವನ್ನು ಶಂಕರ ಭಾಷ್ಯದಲ್ಲಿ ಕಂಡು ಬೆಳಕಿಗೆ ತಂದಿರೋರು. ಅಧ್ಯಾರೋಪ ಅಪವಾದವನು ಬೆಳಕಿಗೆ ತಂದವಗೆ, ಪ್ರವಚನ ನಿಸೀಮಗೆ ಬ್ರಹ್ಮವಿದ್ಯಾಚಾರ್ಯರಿಗೆ, ಪ್ರವಚನ ನಿಸ್ಸೀಮಗೆ ಬ್ರಹ್ಮವಿದ್ಯಾಚಾರ್ಯರಿಗೆ, ತ್ರಿಭಾಷ ವೇದಾಂತ ಗ್ರಂಥ ರಚಿಸಿದ ಕನ್ನಡ ಶಂಕರಗೆ, ತ್ರಿಭಾಷ ವೇದಾಂತ ಗ್ರಂಥ ರಚಿಸಿದ ಕನ್ನಡ ಶಂಕರಗೆ, ಆರತಿ ಬೆಳಗುವೆನು ಸದ್ಗುರು ಚರಣಕ್ಕೆ, ಆರತಿ ಬೆಳಗುವೆನು ಶ್ರೀ ಗುರು ಚರಣಕ್ಕೆ, ಎಲ್ಲರ ಮನಕ್ಕೂ ನೆಮ್ಮದಿ ಕೊಡುವ ಶಂಕರ ಭಾಸ್ಕರಗೆ, ಎಲ್ಲರ ಮನಕ್ಕೂ ನೆಮ್ಮದಿ ಕೊಡುವ ಶಂಕರ ಭಾಸ್ಕರಗೆ, ಮಂಗಳಂ ಗುರು ಶ್ರೀ ಶಂಕರಾಚಾರ್ಯರಿಗೆ, ಮಂಗಳಂ ಗುರು ಶ್ರೀ ಶಂಕರಾಚಾರ್ಯರಿಗೆ.
ಆತ್ಮಾಭಿಮಾನ ಲಕ್ಷಣಂ ಮಿಥ್ಯಾಜ್ಞಾನಂ ಮುಕ್ತ್ವಾ ಅನ್ಯತಃ ಸಶರೀರತ್ವಂ ಶಕ್ಯಂ ಕಲ್ಪಯಿತುಂ ನಿತ್ಯಂ ಸ್ವಾಭಾವಿಕಂ ಅಶರೀರತ್ವಂ ಅಕರ್ಮ ನಿಮಿತ್ತತ್ವಾತ್. ಬ್ರಹ್ಮಸೂತ್ರ ಭಾಷ್ಯ ಒಂದು ಒಂದು ನಾಲ್ಕರಲ್ಲಿ ಈ ಭಾಷ್ಯವಾಕ್ಯವನ್ನ ಶಂಕರರು ಬರೆದಿದ್ದಾರೆ. ಹಾಗಂದ್ರೆ ಏನಪ್ಪಾ ಅರ್ಥ ಅಂದ್ರೆ, ಈ ಶರೀರವೇ ನಾನು ಎನ್ನುವ ಆತ್ಮಾಭಿಮಾನ ರೂಪವಾದ ಮಿಥ್ಯಾಧ್ಯಾಸ ಒಂದನ್ನು ಬಿಟ್ಟರೆ ಆತ್ಮನಿಗೆ ಇನ್ಯಾವುದರಿಂದಲೂ ಸಶರೀರತ್ವವನ್ನು ಕಲ್ಪಿಸುವುದಕ್ಕೆ ಸಾಧ್ಯವೇ ಇಲ್ಲ. ಅಶರೀರತ್ವವು ಆತ್ಮನಿಗೆ ನಿತ್ಯವೂ ಸ್ವಾಭಾವಿಕವೂ ಸಹಜವೂ ಆಗಿದೆ. ಏಕೆಂದರೆ ಅಶರೀರತ್ವವು ಕರ್ಮಗಳಿಂದ ಹೊಸದಾಗಿ ಬರುವ ಫಲವೇ ಅಲ್ಲದ್ದರಿಂದ. ನಮೋ ನಮಃ ಸದ್ಗುರು ಪಾದುಕಾಭ್ಯಾಂ. ನಮ್ಮ ಪಾಲಿನ ಶಂಕರರಾದ ಶ್ರೀ ಸುಬ್ಬರಾಯ ಶರ್ಮಾಜಿ ಗುರುಗಳಿಗೆ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತಿದ್ದೇನೆ.
ತುಂಬಾ ಚೆನ್ನಾಗಿ.
ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶಂಕರಾಚಾರ್ಯರ ಬಗ್ಗೆ ನಾವು ಹೇಳುವಷ್ಟು ದೊಡ್ಡವರು ಖಂಡಿತ ಅಲ್ಲ, ಆದ್ರೆ ನಮ್ಮ ಗುರುಗಳು ಬರೆದು ನಮ್ಗೆಲ್ಲ ಊಟ ಕೊಟ್ಬಿಟ್ಟಿದ್ದಾರೆ, ಅದನ್ನ ಇಟ್ಕೊಂಡು ನಾವು ಮಾತಾಡ್ಬೋದು. ಇದು ಗುರುಗಳು ಒಂದೇ ಶಂಕರ ಸದ್ಗುರು ಅರವತ್ನಾಲ್ಕನೇ ಗ್ರಂಥ ನಮ್ಮ ಪೂಜ್ಯ ಸದ್ಗುರುಗಳು ರಚಿಸಿರುವಂತದ್ದು.
ಇಲ್ಲ ಬನ್ನಿ, ಜಾಗ ಇದೆ.
ಅದರಲ್ಲಿ ಇಪ್ಪತ್ನಾಲ್ಕನೇ ಪುಟ, ಶ್ರಿಯಾ ಜುಷ್ಟಂ ಶಂಕರಂ ನೌಮಿ ಯಮಾಶ್ರಿತ ಗಿರಾಂ ದೇವಿ ನಂದಯತ್ಯಾತ್ಮ ಸಂಶ್ರಿತಾನ್ ತಮಾಶ್ರಯೇ ಶ್ರಿಯಾ ಜುಷ್ಟಂ ಶಂಕರಂ ಕರುಣಾನಿಧಿಂ. ಭಾವಾರ್ಥ, ಯಾವನನ್ನು ಆಶ್ರಯಿಸಿಕೊಂಡು ವಾಗ್ದೇವಿಯು ತನ್ನನ್ನು ಆಶ್ರಯಿಸಿದವರನ್ನು ಸಂತೋಷಪಡಿಸುತ್ತಾಳೆಯೋ, ಸರಸ್ವತಿ ದೇವಿಯಿಂದ ಸೇವಿಸಲ್ಪಟ್ಟಂಥ ಕರುಣಾಸಾಗರನಾದ ಆ ಶಂಕರ ಗುರುವನ್ನು ನಾನು ಆಶ್ರಯಿಸುತ್ತೇನೆ.
ಬನ್ನಿ ಸೇರಿ ಸ್ವಲ್ಪ ಬನ್ನಿ, ಹಾಗೆ ಅಡ್ಜಸ್ಟ್ ಮಾಡ್ತಾ. ಹ್ಮ್ ಬಾ.
ಶಾರದಾ ದೇವಿಯೇ ಗಿರಾಂ ದೇವಿ, ಇವಳು ಶ್ರೀ ಶಂಕರ ಭಗವತ್ಪಾದಾಚಾರ್ಯರನ್ನು ಆಶ್ರಯಿಸಿಬಿಟ್ಟಳು. ಅನಂತರ ಆ ವಾಗ್ದೇವಿಯು ತನ್ನನ್ನು ಆಶ್ರಯಿಸಿದವರಿಗೆ, ಎಂದರೆ ತನ್ನನ್ನು ಆರಾಧಿಸುವ ಭಕ್ತರುಗಳಿಗೆ ಸಂತೋಷವನ್ನುಂಟು ಮಾಡುತ್ತಾಳೆ. ವಿದ್ಯಾವಂತರಿಗೆ, ಶ್ರೀ ವಿದ್ಯೋಪಾಸಕರಿಗೆ ಎಲ್ಲೆಲ್ಲಿಯೂ ಗೌರವ ಪ್ರಶಸ್ತಿ ಪೂಜಾದಿಗಳು ದೊರೆಯುತ್ತವೆ ಅಲ್ಲವೇ? ಸರಸ್ವತಿ ದೇವಿಯ ಅನುಗ್ರಹದಿಂದಲೇ. ಆದರೂ ಅಂತ ಶಕ್ತಿಯು ಯಾರಿಂದ ಹೇಗೆ ಬಂತು ಎಂದರೆ ಶ್ರೀ ಶಂಕರರಿಂದ. ಏಕೆಂದರೆ ಸರಸ್ವತಿಗೆ ಆಶ್ರಯರಾದವರೇ ಶ್ರೀ ಶಂಕರರು. ಶ್ರೀ ಶಂಕರರನ್ನು ಆಶ್ರಯಿಸಿ ವಾಗ್ದೇವಿ ಅಲ್ಲಿ ಶ್ರೀ ಶಂಕರರಿಂದ ಪ್ರತಿಷ್ಠಾಪಿಸಲ್ಪಟ್ಟಳು. ಅನಂತರ ಶಾರದಾಂಬೆಗೆ ತನ್ನ ಭಕ್ತಾದಿಗಳನ್ನು ಅನುಗ್ರಹಿಸಿ ಅವರ ಕಷ್ಟ ನಷ್ಟಗಳನ್ನು ಪರಿಹರಿಸಿ ಅವರನ್ನು ಸಂತೋಷಪಡಿಸುವಂತಹ ಸಾಮರ್ಥ್ಯವು ಉಂಟಾಯಿತು. ಅಂತೂ ವಾಗ್ದೇವಿಯೇ ಯಾವ ಶಂಕರರನ್ನು ಆಶ್ರಯ ಹರಿದು ಬಂದು ನಮ್ಮ ಗುರುಗಳ ತನಕ ಬಂದು ನಮ್ಮ ಗುರುಗಳಿಂದ ನಾವೆಲ್ಲ ಜ್ಞಾನ ಪಡಿತಾ ಇದ್ದೀವಿ, ನಾವೇ ಧನ್ಯರು. ನಮೋ ನಮಃ ಸದ್ಗುರು ಪಾದುಕಾಭ್ಯಾಂ.
ಕವಿತೆ ಕೊಡು ಒಂದು.
ಇಲ್ಲ ಬನ್ನಿ.
ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರ ಭಾಷ್ಯ ಕೃತೌ ವಂದೇ ಭಗವಂತ. Today I've got this opportunity to speak about Shankaracharya. I was just wondering whether I will get a chance. Uh, I'm so blessed to be, uh, you know, having got this opportunity. Guruji told me to speak a little bit about uh, Shankaracharya and also on the text that is being done, that is Adhyasa Bhashya.
ಸ್ವಲ್ಪ ಸ್ಪೀಡ್ ಆಯ್ತಮ್ಮ, ಸ್ಪೀಡ್ ಆಗೋಯ್ತು ಸ್ವಲ್ಪ speed.
Actually, I'm not fit to talk about Shankaracharya or uh, Sugama, or sorry, Adhyasa Bhashya, but uh, I'm making an effort and attempt to do so today. So, as we all know, Sri Shankara Bhagavad Pada, the spiritual colossus of our era, gave humanity an immaculate and impeccable teaching methodology that can never be, that can never be faulted or felled by any logical dialectical system, whether it is past, present, or future. This all-consuming intuitive approach taught by Shankaracharya in and through the uh, Upanishadic lore was revealed in all the lineage through all the seers and sages, but as far as Shankaracharya, it stands to his credit and glory that Shankaracharya has taught this through the Bhashya to all of us, that is through Swamiji, through Guruji, to all of us. So uh, this absolute reality of Vedanta, which is a non-dual, uh, it is beyond all categories of time and space and causation. So therefore, important secrets of Shankara's, Sri Shankara's Vedanta, that this Adhyasa is at the very root of all mundane transactions, and that by means of intuition alone one can go beyond and conquer this delusory Adhyasa. It is this Adhyasa due to which we are all here in order to relieve ourselves. All the transactions is bound, and because of Adhyasa, as written by Shankaracharya, tametam avidyakhyam atma anatmanoho itaretara adhyasa puraskritya sarve pramana prameya vyavahara laukikascha vaidikascha pravartaha sarvani cha shastrani vidhi pratishe. To everybody, and also humble pranams to all elders gathered here. Hari Om, thank you.
ಎಲ್ಲ ಹೇಳಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ನಮಃ ಶ್ರೀ ಶಂಕರಾಚಾರ್ಯ ಗುರುರಾಜಾಯ ತೇಜಸೇ ಅದ್ವೈತಾಮೃತತೃಪ್ತಾಯ ಭಾಷ್ಯಕಾರಾಯ ತೇ ನಮಃ. ಆಗಮನಾರ್ಥಂ ದೇವಾನಾಂ ಗಮನಾರ್ಥಂ ರಕ್ಷಸಾಂ ಕುರ್ವೆ ಘಂಟಾರವಂ ತತ್ರ ದೇವತಾ ಫಾನಲಾಂಛನಂ ಇತಿ ಘಂಟಾನಾದಂ ಕೃತ್ವ ಸಂಕಲ್ಪ ಮಾಡ್ಕೊಂಬಿಡಿ. ಓಂ ಪ್ರಣಾಯತ್ನಿ ಛಂದ ಪ್ರಾಣಾಯಾಮೆ ವಿನಿಯೋಗ. ಓಂ ಭೂಃ ಓಂ ಭುವಃ ಓಂ ಭುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಮಾಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ವರೋಂ. ಷಷ್ಟಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೆ ವಿಶ್ವಾವಸುನಾಮ ಸಂವತ್ಸರಸ್ಯ ಉತ್ತರಾಯಣೆ ವಸಂತ ಋತೌ ವೈಶಾಖಮಾಸೆ ಶುಕ್ಲಪಕ್ಷೇ ಪಂಚಮ್ಯಾಂ ರೋಹಿಣಿ ನಕ್ಷತ್ರ ಯುಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಉಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ಶಂಕರ ಜಯಂತಿ ಮಹೋತ್ಸವ ನಿಮಿತ್ತಂ ಶ್ರೀ ಶಂಕರ ಆಚಾರ್ಯ ಸದ್ಗುರು ಪ್ರಸಾದೇನ ದೀರ್ಘಾಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ. ಸಂಕಲ್ಪ ಮಾಡ್ಕೊಂಬೇಡಿ, ನಾನು ಹೇಳಬೇಡಿ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಮನಸಾಭೀಷ್ಟ ಸಂಕಲ್ಪ ಸಿದ್ಧ್ಯರ್ಥ ಸರಸ್ವತಿ ಸದ್ಗುರುದೇವತಾ ಸಮೇತ ಶ್ರೀಮಚ್ಛಂಕರ ಭಗವತ್ ಪೂಜ್ಯಪಾದ ಸದ್ಗುರು ಅನುಗ್ರಹೇಣ ಜ್ಞಾನ ಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಬ್ರಹ್ಮಾತ್ಮಜ್ಞಾನನಿಷ್ಠಾ ಅರ್ಥಂ ಶಂಕರ ಜಯಂತಿ ನಿಮಿತ್ತಂ ಶಂಕರ ಸದ್ಗುರು ಪ್ರಸಾದ ಅವಾಪ್ತ್ಯರ್ಥಂ ದೇವತಾಮುದ್ದಿಶ್ಯ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ.
ಪೂಜಾಂ ಕರಿಷ್ಯೆ.
ನಾನು ಮಂತ್ರ ನಿಧಾನ ಹೇಳ್ತಾ ಇರ್ತೇನೆ. ಸದ್ಗುರು ಭಕ್ತರಾದ ನಮ್ಮ ಶರಶ್ಚಂದ್ರ ರಾಣಿಯವರು ಬಂದಿದ್ದಾರೆ. ಒಂದೈದು ನಿಮಿಷ ಶಂಕರಾಚಾರ್ಯರ ಬಗ್ಗೆ ತಿಳಿಸ್ಬೇಕು ಅಂತ ಕೇಳ್ಕೊತೇನೆ.
ಇಂದಲೇ ಮೋಕ್ಷ ಸಾಧ್ಯ ಅಂತೇಳಿ ನಮ್ಮೆಲ್ರಿಗೂ ಕೂಡ ಪಾಸ್ ಆಗಬೇಕು, ಎಲ್ಲರೂ ಕೂಡ ಪಾಸ್ ಆಗಬೇಕು ಅಂತ ಬಯಸ್ತೀವಿ. ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಲ್ಲಿ ಪಾಸ್ ಆಗಬೇಕು ಅಂದ್ರೆ, ಮತ್ತೆ ಯುವಕರು ತಮ್ಮ ವೃತ್ತಿಯಲ್ಲಿ ಪಾಸ್ ಆಗಬೇಕು ಅಂತ ಬಯಸ್ತಾರೆ. ಹಾಗೆ ವೃದ್ಧರಾಗಿರ್ತಕ್ಕಂಥವರು ಈ ಸಂಸಾರದಿಂದ ಪಾಸಾಗಿ ಹೋಗಬೇಕು ಅಂತ ಬಯಸ್ತಾರೆ. ಹೀಗೆ ಪಾಸ್ ಆಗಲಿಕ್ಕೆ ಸರಳ ಸೂತ್ರವನ್ನು ಬೋಧಿಸಿರ್ತಕ್ಕಂಥವರು ಶಂಕರಾಚಾರ್ಯರು. ಪಾಸ್ ಅಂದ್ರೆ ಏನು ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ಪರಧರ್ಮ ಸಹಿಷ್ಣುತೆ. ಪರಧರ್ಮ ಸಹಿಷ್ಣುತೆಯನ್ನ ಬೋಧಿಸತಕ್ಕಂಥವರು ಆಚಾರ್ಯ ಶಂಕರರು. ಬೇರೆ ಯಾವ ಧರ್ಮಗುರುಗಳು ಕೂಡ ಪರಧರ್ಮ ಸಹಿಷ್ಣುತೆಯನ್ನು ಬೋಧಿಸಿಲ್ಲ. ಅವರು ನಮ್ಮ ಧರ್ಮವೇ ಶ್ರೇಷ್ಠ, ನಮ್ಮ ದೇವರೇ ಶ್ರೇಷ್ಠ ಅಂತ ಬೋಧಿಸತಕ್ಕಂಥ ಸಂದರ್ಭದಲ್ಲಿ ಶಂಕರಾಚಾರ್ಯರು ಪರಧರ್ಮ ಸಹಿಷ್ಣುತೆಯನ್ನು ಬೋಧಿಸಿರ್ತಕ್ಕಂಥದ್ದು. ನಂತರ ಅಭೇದ, ಅನಂತರ ಅದ್ವೈತದಲ್ಲಿ ನೀನು ಸೆಳೆದುಕೊಂಡ ನಂತರ ಮಾಡಬೇಕಾ.
ಸ್ತವ ಭಾನುಮಾನ ಮಹಿಮೆ ರಾತ್ರೌ ಪ್ರದೀಪಾದಿಕಂ ಸ್ಯಾದೇವಂ ರವಿದೀಪದರ್ಶನವಿಧೌ ಕಿಂ ಜ್ಯೋತಿರಾಖ್ಯಾಹಿ ಮೇ ಚಕ್ಷುಸ್ತಸ್ಯ ನಿಮೀಲನಾದಿಸಮಯೇ ಕಿಂ ದೀರ್ಧಿಯೋ ದರ್ಶನೆ ಕಿಂ ತತ್ರಾಹಮತೋ ಭವಾನ್ ಪರಮತಂ ಜ್ಯೋತಿಸ್ತದಸ್ಮಿ ಪ್ರಭೋ ಅಂತ ಹೇಳಿ ಪ್ರತಿದಿನ.
ಸಚ್ಚಿದಾನಂದ ಶಂಕರ ರೂಪ ಜಯ ಜಯ ಸದ್ಗುರು ನಿತ್ಯ ಶುದ್ಧ ಬುದ್ಧ ಮೋಕ್ಷ ಸ್ವಭಾವ ನಿತ್ಯ ಶುದ್ಧ ಬುದ್ಧ ಮೋಕ್ಷ ಸ್ವಭಾವ ನಿತ್ಯ ನಿರಂಜನ ನಿತ್ಯ ನಿರಂಜನ ನಿರುಪಮ ಕಾಯ ಜಯ ಜಯ ಶ್ರೀ ಪರಮಹಂಸ ಜಯ ಸಚ್ಚಿದಾನಂದ ಶಂಕರ ರೂಪ ಪರಮ ಪವಿತ್ರ ಪುಣ್ಯ ಚರಿತ್ರ ಪರಮ ಪವಿತ್ರ ಪುಣ್ಯ ಚರಿತ್ರ ರಘುಪತಿ ಮಿತ್ರ ರಘುಪತಿ ಮಿತ್ರ ಸಚಿನ್ಮಾತ್ರ ಜಯ ಜಯ ಸದ್ಗುರು ಶ್ರೀ ಪರಮಹಂಸ ಜಯ ಸಚ್ಚಿದಾನಂದ ಶಂಕರ ರೂಪ.
ಸ್ತವ ಭಾನುಮಾನ ಮಹಿಮೆ ರಾತ್ರೌ ಪ್ರದೀಪಾದಿಕಂ ಸ್ಯಾದೇವಂ ರವಿದೀಪದರ್ಶನವಿಧೌ ಕಿಂ ಜ್ಯೋತಿರ ಜ್ಯೋತಿಸ್ತದಸ್ಮಿ ಪ್ರಭೋ ಅಂತ ಹೇಳಿ ಪ್ರತಿದಿನ ನಾವು ಅನುಕ್ಷಣ ಈ ಶ್ಲೋಕನ ಅನು.
ಜಯ ಸಚ್ಚಿದಾನಂದ ಶಂಕರ ರೂಪ. ಶುದ್ಧ ಬುದ್ಧ ಮೋಕ್ಷ ಸ್ವಭಾವ ನಿತ್ಯ ಶುದ್ಧ ಬುದ್ಧ ಮೋಕ್ಷ ಸ್ವಭಾವ ನಿತ್ಯ ನಿರಂಜನ ನಿತ್ಯ ನಿರಂಜನ ನಿರುಪಮ ಕಾಯ ಜಯ ಜಯ ಶ್ರೀ ಪರಮಹಂಸ ಜಯ ಸಚ್ಚಿದಾನಂದ ಶಂಕರ ರೂಪ ಪರಮ ಪವಿತ್ರ ಪುಣ್ಯ ಚರಿತ್ರ ಪರಮ ಪವಿತ್ರ ಪುಣ್ಯ ಚರಿತ್ರ ರಘುಪತಿ ಮಿತ್ರ ರಘುವರ ರೂಪ ಪತಿ.
ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ಬಂಧುಗಳೇ, ಇವತ್ತು ಆದಿಶಂಕರಾಚಾರ್ಯರ ಜನ್ಮದಿನ, ಶಂಕರ ಜಯಂತಿ. ಜಗದ್ಗುರುಗಳಾಗಿದ್ದಾರೆ. ಜಗತ್ತಿಗೆ ಗುರುಗಳು ಜಗದ್ಗುರುಗಳಲ್ಲ. ಯಾರು ಆ ಗುರುಗಳ ಬಳಿ ಬಂದಾಗ ತಮ್ಮಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾರೋ, ಯಾರು ದರ್ಶನ ಎಂಬತಕ್ಕಂಥದ್ದನ್ನ ನಿಮ್ಮ ಮುಂದೆ ಪ್ರಸ್ತುತಪಡ್ತೇನೆ. ಕೇರಳದ ಕಾಲಡಿಗಳು ಶಂಕರ ವೈಶಾಖ ಶುದ್ಧ ಪಂಚಮಿ ಕ್ರಿಸ್ತಶಕ ಏಳನೇ ಸಂತ ಶತಮಾನದ ಅಂತ್ಯದೊಳ್ ಗುರು ಜಗದ್ಗುರು ಶಂಕರಾಚಾರ್ಯರ್ ಆರ್ಯಾಂಬೆಸಿ ಗುರುಗಳ ಸುಪುತ್ರರಾಗಿ ಶಿವಾಂಶ ಸಂಭೂತರಾಗಿ ಜನ್ಮ ತಾಳಿದರು. ಉಪನೀತರಾದರು ಪಂಚವರ್ಷದೊಳ್ ಅಸಾಧಾರಣ ಬುದ್ಧಿ ಶಕ್ತಿಯಿಂದ ವೇದ ಶಾಸ್ತ್ರ ತರ್ಕ ವ್ಯಾಕರಣಾದ ವ್ಯಾಕರಣಾದಿ ಷಟ್ಶಾಸ್ತ್ರ ಪ್ರವೀಣರರು. ಸದ್ಗುರು ಗೋವಿಂದ ಭಗವತ್ಪಾದರಂ ಸನ್ಯಾಸ ದೀಕ್ಷೆಯಂ ವೇದಾಂತ ಶಾಸ್ತ್ರದೊಳ್ ನಿಷ್ಣಾತರಾದರ್ ಕಾಶಿಯಳ್ ಸದ್ಗುರುವಿನಂತೆ ಬ್ರಹ್ಮಸೂತ್ರ ಭಗವದ್ಗೀತೆ ಉಪನಿಷತ್ತುಯ ಪ್ರೌಢ ಭಾಷ್ಯಗಳನ್ನು ರಚಿಸಿ ವಿಖ್ಯಾತರಾದರು.
ಪ್ರಕಾಂಡ ಪಂಡಿತ್ಯಕ್ಕೆ ಮನಸೋತು ಆಚಾರ್ಯ ಶಿಷ್ಯರಾದರ್ ಪದ್ಮಸೇವಾ ಪದ್ಮಪಾದ ಸುರೇಶ್ವರ ಹಸ್ತಾಮಲಕ ತೋಟಕರ್ ಪ್ರಸಿದ್ಧ ಶಿಷ್ಯರು. ಅದ್ವೈತ ಸಿದ್ಧಾಂತದ ಪ್ರವರ್ತಕರ್ ಶಂಕರಾಚಾರ್ಯರು. ಉಪನಿಷತ್ತುಗಳಿಗೆ ವೇದಾಂತವೆನ್ನುವರು. ಪ್ರತಿಪದೇ ಪ್ರತಿಪಾದದ ಅಧ್ಯಾತ್ಮ ಶಾಸ್ತ್ರ ವೇದ ಶಾಸ್ತ್ರಜ್ಞವಾದ ನಾನು ನಾನೆಂಬ ಕೊಳ್ಳುಕೊಳ್ಳುವ ಜೀವ ಸುತ್ತಮುತ್ತ ಕಾಟ ಕಾಣುವ ಜಗತ್ತೇ ಜೀವ ಜಗತ್ತಿನ ನಿಯಮಿತ ನಿಯಮ ನಿಯಮ ನಿಯಾಮಕನು ಈಶ್ವರ. ಜೀವ ಜಗತ್ತು ಈಶ್ವರ ವಿಚಾರವೇ ವೇದಾಂತ. ಈಶ್ವರ ಎಂದರೆ ಪರಮಾತ್ಮ ಪರಬ್ರಹ್ಮ. ವೇದಾಂತದ ತಿರುಳು ಈಶ್ವರ ಎಂದರೆ ಪರಮಾತ್ಮ ಪರಬ್ರಹ್ಮ. ಪರಬ್ರಹ್ಮ ಒಂದೇ ಒಂದೇ ಪುರುಷಾರ್ಥವಾದ ಸತ್ಯ ಪರಂಬ್ರಹ್ಮ ಸತ್ಯ ಪರಂಬ್ರಹ್ಮನೇ ಜೀವಾತ್ಮನಾಗಿ ಇದು ಸತ್ಯ ನಿತ್ಯ. ಜಗತ್ತಿನ ತೋರಿಕೆ ಅದೇ ಮಿಥ್ಯ, ಜಗತ್ತಿನ ತೋರಿಕೆಯೇ ಮಿಥ್ಯ. ಜಗತ್ತು ಜೀವ ಸತ್ಯವೆಂದು ತಿಳಿಯುವ ಇದನ್ನೇ ವ್ಯವಹಾರ ಸತ್ಯವೆನ್ನುವರು ಅದ್ವೈತಿಗಳು. ಪರಮಾತ್ಮನಲ್ಲಿ ಜೀವ ಜಗತ್ತು ಸಾಂಖ್ಯರು ನೈಯಾಯಿಕರು ಉಪನಿ ಉಪನಿಷ್ಕಾದ ಅದ್ವೈತವನ್ನು ಪ್ರತಿಪಾದಿಸುತ್ತೇವೆ ಎಂದು ಸಂಧ್ಯಾ ಎಂದು ಶಂಕರಾಚಾರ್ಯರ ಸಕಲ ಉಪನಿಷತ್ತುಗಳನ್ನು ವಿಜ್ಞಾನಾತ್ಮನಾದ ಸಕಲ ಜೀವನಿಗೂ ಪರಮಾತ್ಮನಿಗೂ ಅಭೇದ ಪ್ರತಿಪಾದನೆಯಾದ ಎಂಬುವ ಸಮಸ್ತ ವೇದಾಂತಿಗಳ ಅಭೇದ ವರ್ಗದ ಏಕಮತ ವೇದಾಂತಿಗಳು ಅನೇಕ ಪ್ರಕ್ರಿಯೆ ಭೇದಗಳುಂಟೈ. ವೇದ ಸಾರವಾದ್ದುದು ಅದ್ವೈತವೇ ಎಂದು ಘಂಟಾಘೋಷವಾಗಿ ದ್ವೈತವೇ ವೇದಾಂತಿಗಳ ಆ ಕಾಲದೊಳ್ಳೆಂದು ಇದ್ದ ಮಾರ್ತರೆಲ್ಲರೂ ಶಂಕರ ಸಂಪ್ರದಾಯಸ್ಥರಾದರು. ಅಂದು ಶಂಕರರ ಕರ್ತೃ ಈ ಶಕ್ತಿಯುಕ್ತವುಳ್ಳ ಮಹಾ ಆಧ್ಯಾತ್ಮವನ್ನು ಕಾಲ್ನಡಿಗೆಯಲ್ಲೇ ವೈದಿಕ ಧರ್ಮವನ್ನು ಪುನಃ ಪ್ರಸಿದ್ಧ ಪುನಃ ಸ್ಥಾಪಿಸಿ ಈ ಹಿಂದೂ ಸಮಾಜ ಹಿಂದೂ ಇದು ಸಮಾಜದ ಕಾರ್ಯವಲ್ಲವೈ. ವೇದಾಂತವೇ ನನಗೆ ರಾಷ್ಟ್ರವೇದದ ವಿರುದ್ಧ ವೇದ ವಿರುದ್ಧವಾದ ಮತಗಳನ್ನು ತುಂಬಿಕಾ ತುಂಬಿ ತುಳುಕಾಡುತ್ತೈತೈ. ಅದು ಯಾ ಯುಗ ಪರಿಯ ಮಹಿಮೆ ಎಂದು ನೆರೆದಿದ್ದವರೆಲ್ಲ ಆ ಸೇತು ಹಿಮಾಚಲದವರ ಪರ್ಯಂತ.